ತಲೆಗೆ ನಾವು ಎಣ್ಣೆ ಹಚ್ಚಿರಲ್ಲ, ಅವಾಗ ಎಣ್ಣೆ ಹಚ್ಚಿದ ದಿನ ನೀವು ಎಷ್ಟೇ ವಾಶ್ ಮಾಡಿ ಮುಖನ, ಇಲ್ಲಿ ಹಚ್ಚಿರೋಂಥದ್ದು ಇಲ್ಲಿ ಬ್ಲ್ಯಾಕ್ ತೋರಿಸ್ತಾ ಇರುತ್ತೆ. ಎಷ್ಟೇ ನೀಟಾಗಿ ನೀವು ಸಾಕು ಡೇ ಫುಲ್ಲು ನಾವು ಅಪ್ಲೈ ಮಾಡಿ ನಾವು ಮಲ್ಕೊಳ್ಳೋದಕ್ಕಾಗೋದಿಲ್ಲಪ್ಪ ಅಂತಂದರೆ 1 ಅವರ್ ಆದ್ರೂ ಇದನ್ನು ಅಪ್ಲೈ ಮಾಡಿ ಖಂಡಿತ ಇದ್ರ ರಿಸಲ್ಟ್ ನೀವು ನೋಡುವಂತ್ರಿ. ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನಾನು ಸುಮ್ಮನೆ ಮಿಕ್ಸಿಗೆ ಹಾಕ್ಲೇಬೇಕು ಅಂತ ಏನಿಲ್ಲ ನೋಡಿ. ಕಲ್ಲು ಸಕ್ಕರೆಗಿನ್ನ ಸ್ಮೂತ್ ಇದೆ ನೋಡಿ. ಇದೇ ಸ್ಫಟಿಕ ಕಲ್ಲು. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ ಈ ಒಂದು ಬೊಂಗು, ಮುಖದ ಮೇಲಿರೋ ಬಂಗಿಗೆ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ, ತುಂಬಾ ಟ್ರೈ ಮಾಡಿದ್ದೀನಿ. ಡಾಕ್ಟರ್ ಹತ್ರ ಕೂಡ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ ಈ ಒಂದು ಬಂಗು ಹೋಗ್ಲಿಕ್ಕೆ. ಇಲ್ಲಿ ಹೋಮ್ ರೆಮಿಡಿ ಎಲ್ಲನೂ ಕೂಡ ನಾನು ಯೂಸ್ ಮಾಡಿದೆ, ಓಕೆನಾ. ಅಷ್ಟೊಂದು ಒಳ್ಳೆ ರಿಸಲ್ಟ್ ಅಂತ ಏನು ಅನ್ನಿಸ್ಲಿಲ್ಲ. ಇವಾಗ ಯೂಟ್ಯೂಬರ್ಸೇನೆ ಈ ಒಂದು ಬಂಗು ಹೋಗಿಸ್ಲಿಕ್ಕೆ ಒಂದು ರೆಮಿಡಿನ ಹೋಮ್ ರೆಮಿಡಿಯಾಗಿ ಟ್ರೈ ಮಾಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಅದಕ್ಕೋಸ್ಕರ ನಾನು ಕೂಡ ಅದನ್ನ ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಅದು ಬಂದು ಏನು ಅಂತ ಬನ್ನಿ ಹೋಗಿ ನೋಡ್ಕೊಂಬರೋಣ. ನಾನು ಏನು ಹಚ್ಚಿದೆ, ಏನು ನನ್ನ ಮುಖಕ್ಕೆ ಈ ಒಂದು ಬಂಗು ಹೋಗ್ಲಿಕ್ಕೆ ಏನೆಲ್ಲ ಟ್ರೈ ಮಾಡ್ತಾ ಇದ್ದೀನಿ, ಅದು ಎಷ್ಟು ದಿನಗಳ ಕಾಲ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ತಿಂಗಳ ಕಾಲ ನಾನು ಅದನ್ನು ಯೂಸ್ ಮಾಡೋವಂಥದ್ದು. ನೀವೇ ದಿನ ದಿನ ನೀವೇ, ನಾನು ಡೈಲಿ ವ್ಲಾಗ್ಸ್ ಹಾಕ್ತಾ ಇರ್ತೀನಲ್ವ, ನೀವೇ ಅಬ್ಸರ್ವ್ ಮಾಡ್ಬೋದು ಅದು ಯಾವ ಥರ ರಿಸಲ್ಟ್ ಕೊಡುತ್ತೆ ಅಂತೇಳಿ. ಬನ್ನಿ, ಆ ಒಂದು ವಸ್ತು ಯಾವುದು, ಆ ವಸ್ತುನ ನಾನು ಯಾವ ರೀತಿ ಮುಖಕ್ಕೆ ಅಪ್ಲೈ ಮಾಡ್ತೀನಿ, ಎಷ್ಟು ಗಂಟೆಗಳ ಕಾಲ ಅಪ್ಲೈ ಮಾಡ್ತೀನಿ, ಹೇಗೆ ಅಪ್ಲೈ ಮಾಡ್ತೀನಿ, ಯಾವ ಥರ ಇರುತ್ತೆ, ಆ ಪೇಸ್ಟಾ ಅಥವಾ ಟೊಮೊಟೊ ಹಣ್ಣ ಅಥವಾ ಹಾಲಿಂಕೆನೆ ಈ ಥರದ್ದು ಏನಾದರೂ ಏನು ಅನ್ನೋದು ನಿಮಗೂ ಕೂಡ ಕ್ಯೂರಿಯಾಸಿಟಿ ಇರುತ್ತಲ್ವ, ಅದು ಯಾವ ವಸ್ತು ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನನ್ನ ಈ ಮುಖದಲ್ಲಿರುವಂಥ ಈ ಬಂಗು ಏನಿದೆಲ್ಲ ಇದನ್ನು ಹೋಗಲಾಡಿಸ್ಲಿಕ್ಕೆ ನಾನು ಒಂದು ಹೊಸ ಒಂದು ರೆಮಿಡಿನ ಟ್ರೈ ಮಾಡ್ತಾಯಿದ್ದೀನಿ. ಸುಮಾರು ಒಂದು ತಿಂಗಳು, ಒಂದೂವರೆ ತಿಂಗಳು ಯೂಸ್ ಮಾಡಿ ಅಂತ ಹೇಳಿದ್ದಾರೆ. ಅದೇ ಪ್ರಕಾರ ಮಾಡಲಿಕ್ಕೆ ನಾನು ಏನೇನು ಐಟಮ್ಸ್ನ ಹಾಕ್ತೀನಿ, ಮನೇಲಿರೋಂಥದ್ದೇ, ಏನು ಹೊರಗಡೆ ಹೋಗಿ ತರೋಂಥದ್ದೇನಿಲ್ಲ. ಒಂದೇ ಒಂದು ಐಟಮ್ ತೊಗೊಂಬರ್ಬೇಕು, ಅದು ಯಾವುದು ಅಂತ ತೋರಿಸ್ತೀನಿ. ಆಲಮ್ ಅಂತೇಳಿ, ಅಂದರೆ ಸ್ಫಟಿಕ ಕಲ್ಲು ಅಂತ ಬರುತ್ತಲ್ವ, ಸ್ಫಟಿಕ ಕಲ್ಲನ್ನ 10 ರೂಪಾಯಿ 15 ರೂಪಾಯಿ ಒಂದು 20 ರುಪೀಸ್ ಕೇಳಿದ್ರು ಕೊಡ್ತಾರೆ. ಅದನ್ನು ತೊಗೊಂಬಂದ್ಬಿಟ್ಟು ಪುಡಿ ಮಾಡಿ ಅದಕ್ಕೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಸ್ವಲ್ಪ ಎಲ್ಲೆಲ್ಲಿ ಕಪ್ಪು ಕಪ್ಪು ಆಗಿದೆ ಅಲ್ವಾ ಅಲ್ಲೆಲ್ಲ ಹಚ್ತಾ ಹೋಗೋದು. ನನಗೆ ಇಲ್ಲೂ ಕೂಡ ಸ್ವಲ್ಪ ಕಪ್ಪಾಗಿದೆ, ಮತ್ತು ಇಲ್ಲಿ ಜಾಸ್ತಿ ಆಗಿದೆ. ನೋಡೋಣ, ನಿಮ್ಮ ಎದುರಿಗೇನೆ ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ. ಒಂದು ದಿನವೂ ಕೂಡ ನಾನು ಮಿಸ್ ಮಾಡಿದೆ, ಡೈಲಿನೂ ಕೂಡ ಅಪ್ಲೈ ಮಾಡಿಕೊಂಡು ಮಲ್ಕೊತೀನಿ ನೈಟ್ ಹೊತ್ತು, ಬೆಳಿಗ್ಗೆ ವಾಶ್ ಮಾಡ್ಕೊಳ್ಳೋಂಥದ್ದು. ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೋಬೇಕು ಅಂತ ನಾನು ಬ್ಲಾಗ್ ಮಾಡ್ತಾ ಇರೋದ್ರಿಂದ ನೈಟ್ ಫುಲ್ ಬಿಡೋದಿಲ್ಲ, ಯಾಕಂದರೆ ಇದನ್ನು ರಿವ್ಯೂ ತೋರಿಸ್ಬೇಕು. ನೋಡೋಣ, ಅದು ತುಂಬಾ ಬೆನಿಫಿಟ್ ಅಂತ ಹೇಳಿದ್ದಾರೆ. ನೈಟ್ ಹಚ್ಚಿ ನೋಡೋಣ, ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡಿ ವಾಶ್ ಮಾಡಿ ಕೂಡ ತೋರಿಸ್ತೀನಿ. ಬಟ್ ನೈಟ್ ಹೊತ್ತು ಮಾತ್ರ ಫುಲ್ ಕಂಪ್ಲೀಟ್ ಒಂದು ಡೇ, ಅಂದರೆ ರಾತ್ರಿ ಸುಮಾರು 10 ಗಂಟೆ ಅಷ್ಟೊತ್ತಿಗೆ ಅಥವಾ 8 ಗಂಟೆ, 7:30 8 ಗಂಟೆಗೆ ನಾವು ಹಚ್ಚಿದ್ರು, ನೈಟ್ 7:30 8 ಗಂಟೆಗೆ ಅಪ್ಲೈ ಮಾಡಿದ್ರು ಬೆಳಿಗ್ಗೆ 6 ಗಂಟೆಗೆ ಆಬ್ವಿಯಸ್ಲಿ ಎದ್ದ ತಕ್ಷಣ ನಾವು ಮುಖ ತೊಳ್ಕೊತೀವಲ್ಲ, ಆವಾಗ ಮುಖ ವಾಶ್ ಮಾಡಿದ್ರೆ ಆಯಿತು. ಒಂದು ತಿಂಗಳು ಹಂಗೆ ಮಾಡಬೇಕಂತೆ. ನೋಡೋಣ, ನಾನು ನಿಮ್ಮ ಜೊತೆ ಅದಕ್ಕೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದ್ರ ರಿವ್ಯೂ, ಇದ್ರ ರಿಸಲ್ಟ್ ಹೇಗೆ ಬರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ಬನ್ನಿ, ಇವಾಗ ಸ್ಫಟಿಕಾಗೆ ಏನೇನೆಲ್ಲ ಮಿಕ್ಸ್ ಮಾಡ್ಬೋದು ಇನ್ನೂ ಅದನ್ನ ಕೂಡ ಶೇರ್ ಮಾಡ್ಕೊಂಡು ಬನ್ನಿ. ಅದನ್ನೆಲ್ಲ ಹೇಗೆ ನಾವು ಪ್ರಿಪೇರ್ ಮಾಡ್ಕೊಳ್ಳೋದು ನೋಡೋಣ. ನೋಡಿ, ಇದೇ ಸ್ಫಟಿಕ ಕಲ್ಲು ಅಂತ ತುಂಬ ದಿನ ಆಯಿತು ನಾನು ತೊಗೊಂಬಂದು. ನೋಡಿ, ಇದೇ ಸ್ಫಟಿಕ ಕಲ್ಲು. ತುಂಬ ದಿನ ಆಯಿತು ಈ ಸ್ಫಟಿಕ ಕಲ್ಲು ತೊಗೊಂಬಂದು ಮನೇಲಿಟ್ಟು. ನಾನೇನೋ ಒಂದು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ತೊಗೊಂಬಂದಿದ್ದು ಹೋದ ವರ್ಷ. ಅದು ಹಾಗೆ ಇಟ್ಟಿದ್ದೆ. ಇವಾಗ ನೋಡೋಣ ಅಂತ ಹೇಳಿ ಸ್ವಲ್ಪ ಇದನ್ನು ಸ್ವಲ್ಪ ಸ್ವಲ್ಪ ಒಂದು ಸಕ್ಕರೆ ಕಲ್ಲು ಥರ ಇದೆಯಲ್ವಾ, ಒಂದಿಷ್ಟೆಷ್ಟು ಮುರಿದ್ಬಿಟ್ಟು ನೋಡೋಣ. ನೋಡಿ, ಮುರಿದ ತಕ್ಷಣ ಹಿಂಗೆ ಬರ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದಾಗುತ್ತೆ ಅಂತ. ಸುಮ್ಮನೆ ಇದು ಮಿಕ್ಸಿಗೆ ಹಾಕ್ಲೇಬೇಕು ಅಂತ ಏನಿಲ್ಲ. ನೋಡಿ, ಕಲ್ಲು ಸಕ್ಕರೆಗಿನ ಸ್ಮೂತ್ ಇದೆ. ಇಷ್ಟು ಸಾಕು ಇವಾಗ ಸದ್ಯಕ್ಕೆ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಫ್ರೀ ಇದ್ದಾಗ ಇದನ್ನು ಮಿಕ್ಸಿಗೆ ಹಾಕ್ಬಿಟ್ಟು, ಅದು ಮಿಕ್ಸಿ ಜಾರು ಎಲ್ಲ ಗಂಟು ಮೂಟೆ ಎಲ್ಲ ಅಲ್ಲಿ ಇಲ್ಲಿ ಇದಾಗಿದೆ, ಮಿಸ್ ಆಗಿದೆ. ಅದನ್ನು ಇನ್ನೊಂದು ಸಲ ನೋಡಬೇಕು, ಎಲ್ಲೋ ಇದೆ. ಇವಾಗ ಸದ್ಯಕ್ಕೆ ಇವಾಗ ಇದನ್ನು ಪುಡಿ ಮಾಡಿಬಿಟ್ಟು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತೀನಿ, ಓಕೆನಾ? ನೋಡಿ, ಈ ಥರ ಒಂದು ಶುಂಠಿ ಬೆಳ್ಳುಳ್ಳಿ ಜಜ್ಕೊಳ್ಳೋದಿರುತ್ತಲ್ವ ಕುಟಾಣಿ, ಇದರಿಂದ ನಾನು ಪುಡಿ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ಪುಡಿ ಆಗಬೇಕು ಅಂದರೆ ಸುಮ್ಮನೆ ಹಿಂಗೆ ಸ್ಮ್ಯಾಶ್ ಮಾಡಿದ್ರೆ ಆಯಿತು, ಪುಡಿ ಪುಡಿ ಆಗ್ಬಿಡುತ್ತೆ. ಪುಡಿ ಆಗಿದೆ ಈ ಥರ. ಇವಾಗ ಇದನ್ನು ಇದಕ್ಕೆ ಹಾಕ್ಕೊಳ್ಳೋಣ, ಆಯಿತಾ? ಈ ಬೌಲಿಗೆ ಹಾಕ್ಕೊಂತೀವಿ. ನೋಡಿ, ಒಂದು ಕೊಬ್ಬರಿ ಎಣ್ಣೆನ ನಾನು ಸ್ವಲ್ಪ ಒಂದೆರಡು ಹನಿ ಕೊಬ್ಬರಿ ಎಣ್ಣೆ ಹಾಕ್ತೀನಿ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ವಾ, ನೋಡಿ ಈ ಥರ ಆಗಿದೆ ಫ್ರೆಂಡ್ಸ್. ನೋಡಿ, ಸ್ಫಟಿಕ ಕಲ್ಲನ್ನ ನಾನು ಚೆನ್ನಾಗಿ ಪುಡಿ ಮಾಡಿ ಇವಾಗ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಎಲ್ಲೆಲ್ಲಿ ಕರಿ ಸಿಬ್ಬಾಗಿದೆಯಲ್ಲ ಅಲ್ಲೆಲ್ಲ ಅಪ್ಲೈ ಮಾಡಿ ಒಂದು 20 ಮಿನಿಟ್ಸ್ ಬಿಟ್ಬಿಟ್ಟು ಮುಖನ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತೇಳಿ. ತುಂಬ ಫಾಸ್ಟಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ. ನೋಡೋಣ, ಇದು ಅಪ್ಲೈ ಮಾಡ್ತೀನಿ, ಓಕೆನಾ?
ನೀವು ಹೇಳಬೇಕು ಅಂತಂದರೆ ಮಿಕ್ಸಿಯಲ್ಲಿ ನೀವು ಪುಡಿ ಮಾಡಿ, ಓಕೆನಾ? ಮಿಕ್ಸಿಗೆ ಹಾಕಿ ಚೆನ್ನಾಗಿ ಇದಾಗುತ್ತೆ. ನಾನು ಇದು ಮಿಕ್ಸಿ ಸಿಕ್ಕಿಲ್ಲ, ಯಾವುದೋ ಹಳೆ ಮಿಕ್ಸಿ ಕೆಟ್ಟೋಗಿರೋದಿದೆ, ನೀವು ಹೊಸದದು ಚೆನ್ನಾಗಿರೋಂಥದ್ದು ಎಲ್ಲೋ ಮಿಸ್ ಆಗಿದೆ, ಮನೇಲಿ ಎಲ್ಲೋ ಇದೆ, ಹಿಂಗೆ ಅರ್ಜೆಂಟಿಗೆ ಸಿಗ್ತಲ್ಲ, ಹಂಗಾಗಿ ಪುಡಿ ಮಾಡಿದ್ದೀನಿ. ಹುಡಿ ಹುಡಿ ಇದೆ, ನೀವು ಮಿಕ್ಸಿಗೆ ಹಾಕಿ ಪೌಡ್ರ್ ಥರ ಆಗುತ್ತೆ. ನೀವು ನೈಟ್ ಹೊತ್ತು ಫುಲ್ಲು ನಮಗೆ ಈ ಥರ ಎಲ್ಲ ಅಪ್ಲೈ ಮಾಡಿಕೊಂಡು <coughs> ಕೊಬ್ಬರಿ ಎಣ್ಣೆ ಯಾರಿಗೂ ಇಷ್ಟ ಆಗಲ್ಲ. ನೈಟ್ ಹೊತ್ತು ಏನೋ ಒಂದು ಹಚ್ಕೊಂಡ್ಬಿಟ್ಟು ಮಲ್ಕೋಬೇಕು ಅನ್ನೋದು ಕೆಲವ್ರಿಗೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ಹೇಳ್ಬೇಕು ಅಂದರೆ ನಮಗೂ ಕೂಡ ಈ ಥರ ರಾತ್ರಿ ಹೊತ್ತು ಏನೋ ಅಪ್ಲೈ ಮಾಡಿಬಿಟ್ಟು ರಾತ್ರಿ ಎಲ್ಲ ಫುಲ್ ಬಿಟ್ಬಿಟ್ಟು ಅದೆಲ್ಲ ತಲೆದಿಂಬಿಗೆಲ್ಲ ಆಗುತ್ತೆ ಅನ್ನೋ ಒಂದು ಭಾವನೆ ಬರುತ್ತೆ. ತಲೆದಿಂಬಿಗೆಲ್ಲ ಆಗುತ್ತೆ, ಆ ಕಡೆ ಈ ಕಡೆ ಒಳ್ಳೇದಕ್ಕಾಗಲ್ಲ. ಹಾಗಾಗಿ ರಾತ್ರಿ ಹೊತ್ತು ಹಚ್ಚೋದಕ್ಕೆ ಸ್ವಲ್ಪ ಹಿಂಸೆ ಆಗ್ಬೋದು, ಅಂಥವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಅಂತೇಳಿ ನಾನು ಇವಾಗಲೇ ಹಚ್ಬಿಟ್ಟು ಇವಾಗಲೇ ವಾಶ್ ಮಾಡಿ ತೋರಿಸ್ತಿರೋಂಥದ್ದು. ಅಂದರೆ ಒಂದು ಅರ್ಧ ಗಂಟೆನಾದರೂ ಹಚ್ಚಿ, ಅಥವಾ ಬೆಳಿಗ್ಗೆ ನೀವು ಎದ್ದ ತಕ್ಷಣ ಕಾಫಿ ಕುಡಿತೀರಲ್ವ, ಮುಖ ತೊಳ್ಕೊಂಡು ಕಾಫಿ ಕುಡಿತೀರಲ್ವ, ಆವಾಗ ಅಪ್ಲೈ ಮಾಡಿದ್ದು ನೀವು ಸ್ನಾನ ಮಾಡೋವರೆಗಾದ್ರೂ ನೀವು ಅಪ್ಲೈ ಮಾಡಿದ್ರು ಕೂಡ ಅವಾಗಂತೂ ಮಲ್ಕೊಳ್ಳಲ್ಲ ಒಂದು 10 ಗಂಟೆವರೆಗೂ ಮಲ್ಕೊಳ್ಳಲ್ಲ ಅಲ್ವಾ, ಅವಾಗಾದರೂ ಅದನ್ನ ಅಪ್ಲೈ ಮಾಡಿಬಿಟ್ರೆ ನೀವು ಅಲ್ಲಿಗೆ ಒಂದು 3 ಅವರ್ಸ್ ಆದ್ರೂ, ಮಿನಿಮಮ್ 3 ಅವರ್ಸ್ ಆದ್ರೂ ಈಗ ಒಂದು ಸ್ಫಟಿಕ ಕಲ್ಲಿನ ಒಂದು ಪೇಸ್ಟು ಅಪ್ಲೈ ಆಗಿರುತ್ತೆ, ಅಂದರೆ ಮೇಲಿರುತ್ತೆ, ಅದು ಅದ್ರ ವರ್ಕ್ ಮಾಡ್ತಾ ಇರುತ್ತೆ. ಅಂದರೆ ಎಷ್ಟೋ ಬೆನಿಫಿಟ್ ಸಿಗುತ್ತೆ. ಬೆಳಿಗ್ಗೆ ನೀವು 7, 7:30ಗೆ ಹಚ್ಚಿ 10 ಗಂಟೆ ಅಷ್ಟೊತ್ತಿಗೆ ನೀವು 10, 10:30 ಹಂಗೆ ಸ್ನಾನ ಮಾಡಿಕೊಂಡ್ರು ಕೂಡ ಅದು ಎಷ್ಟೋ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗೇ ಕೆಲಸ ಮಾಡುತ್ತೆ ಈ ಒಂದು ಸ್ಫಟಿಕ ಕಲ್ಲು ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಈ ಒಂದು ಸ್ಫಟಿಕ ಕಲ್ಲಿನ ಒಂದು ರಿಸಲ್ಟು ಚೆನ್ನಾಗಿ ಆಗಿ ಬಂದಿದೆ, ಚೆನ್ನಾಗಿ ಹೇಳ್ತಾ ಇದ್ದಾರೆ. ಈ ಒಂದು ಬಂಗು ಏನಿದೆ ಅಲ್ವಾ, ಇದು ಹೋಗಲಿಕ್ಕೆ ಅದು ತುಂಬಾ ಹೆಲ್ಪ್ ಮಾಡಿದೆ ಅಂತ ತುಂಬ ಜನ ಬಾಯಲ್ಲಿ ನಾನು ಕೇಳಿದ್ದೀನಿ, ತುಂಬ ಜನ ಹತ್ರ ನಾನು ವೀಡಿಯೋದಲ್ಲೇ ಕೇಳಿದ್ದೀನಿ, ಓಕೆನಾ. ಸ್ವಲ್ಪ ಈ ಥರ ಹಿಂಗೆ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಜಾಸ್ತಿ ಸ್ಕಿನ್ನ ಈ ಥರ ಒತ್ತಿ ಈ ಥರ ಸ್ಕ್ರಬ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ಸ್ವಲ್ಪ ಲೈಟಾಗಿ ಈ ಥರ ಹಚ್ಚಿ. ಇಲ್ಲೂ ಸ್ವಲ್ಪ ಕಪ್ಪು ಕಪ್ಪಿತ್ತು ನನಗೆ, ಇಲ್ಲೂ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಕೆಲವು ಇಲ್ಲೂ ಕೂಡ ಕಪ್ಪಿರುತ್ತೆ, ಅದು ಕೂಡ ಹೋಗುತ್ತೆ, ಇಲ್ಲೂ ಅಪ್ಲೈ ಮಾಡ್ಬೋದು. ಹಾಗೆ ನನಗೆ ಮೂಗತ್ರ ಸ್ವಲ್ಪ ಇದೆ. ನೀವು ಮಿಕ್ಸಿಗೆ ಹಾಕಿ, ಓಕೆನಾ. ನಾನು ಮಿಕ್ಸಿ ಜಾರ್ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಐಡಿಯಾ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ಅರ್ಜೆಂಟಿಗೆ ಇದನ್ನು ಮಾಡಿದಂಥ ವ್ಲಾಗು. ನೀವು ಮಿಕ್ಸಿಗೆ ಹಾಕಿ ಸ್ಫಟಿಕ ಕಲ್ಲನ್ನ ಸ್ವಲ್ಪ ಅರ್ಧಂಬರ್ಧ ಜಜ್ಜಿಬಿಟ್ಟು ಮಿಕ್ಸಿಗೆ ಹಾಕಿದರೆ ಚೆನ್ನಾಗಿ ಪೇಸ್ಟ್ ಆಗಿಬಿಡುತ್ತೆ, ಪೌಡ್ರ್ ಥರ.
ಇದೊಂದು 20 ಮಿನಿಟ್ಸ್ ಬಿಡೋಣ, ನೋಡೋಣ. ಇಲ್ಲಿಂದ ಒಂದು ತಿಂಗಳು ನಾನು ಈ ಥರ ಮಾಡ್ತೀನಿ. ಅದ್ರ ರಿಸಲ್ಟು ನೀವೇ ನನಗೆ ಹೇಳುವಂತ್ರಿ, ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಒಂದು ತಿಂಗಳ ನಂತರ, ಒಂದು ತಿಂಗಳಾದಮೇಲೆ ನಾನು ವೀಡಿಯೋ ಕೂಡ ಮಾಡ್ತೀನಿ. ನೀವು ಕೂಡ ಹೇಳಿ, ಹೋಗಿದೆ ಅನಿಸುತ್ತಾ ಹೋಗಿಲ್ಲ ಅನ್ಸುತ್ತಾ. ಕೆಲವರು ತುಂಬ ಚೆನ್ನಾಗಿ ಹೋಗಿದೆ, ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ. ಅವ್ರ ಮುಖದಲ್ಲಿ ಎಷ್ಟು ಕಪ್ಪಿತ್ತು ಗೊತ್ತಾ, ಅದಿಲ್ಲೇ ಇಲ್ಲ, ಚೆನ್ನಾಗಿ ಕ್ಲೀನ್ ಆಗಿದೆ. ನೀವು ಯೂಸ್ ಮಾಡಿ ಬೊಂಗಿರೋ ಅಂಥವ್ರು. ಬೊಂಗಿದ್ರೇ ಅಷ್ಟೇ ಅಂತಲ್ಲ, ಬ್ಲ್ಯಾಕ್ ಇದ್ದರೂ ಕೂಡ ಈ ಒಂದು ಪೇಸ್ಟ್ನ ಯೂಸ್ ಮಾಡಿ ಮುಖಕ್ಕೆ ಒಂದು ಅರ್ಧ ಗಂಟೆ, ಅಂದರೆ ಪೇಸ್ಟ್ ಅಂದರೆ ಈ ಪೌಡ್ರನ್ನ ಪುಡಿ ಮಾಡಿಬಿಟ್ಟು ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ನೀವು ಮುಖನ ವಾಶ್ ಮಾಡೋದ್ರಿಂದನೂ ಕೂಡ ಹೊಳಪು ಬರ್ಬೋದು. ಯಾಕಂದರೆ ಬೇರೆ ಬೊಂಗೆ ಹೋಗಿದೆ ಅಂತಂದರೆ ಮುಖ ಎಲ್ಲನೂ ಕೂಡ ವೈಟ್ ಆಗಲಿಕ್ಕೆ ಇದು ಕೂಡ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಅಲ್ವಾ. ಬೆಳ್ಳಗಾಗಬೇಕು ಅನ್ನೋಂಥವ್ರು ಕೂಡ ತುಂಬ ಟ್ಯಾನ್ ಆಗಿರುತ್ತೆ. ಈಗ ನೋಡಿ ಬಿಸಿಲಾಗಿ ಓಡಾಡಿದ್ರೆ ಎಷ್ಟು ಟ್ಯಾನ್ ಆಗಿರುತ್ತೆ ಗೊತ್ತಾ, ಇಲ್ಲೆಲ್ಲ ನೋಡಲಿಕ್ಕೆ ಆಗೋದಿಲ್ಲ, ಇಲ್ಲೆಲ್ಲ ಒಂಥರ ಕಪ್ಪು ಕಪ್ಪಾಗಿರುತ್ತೆ. ಎಷ್ಟು ವಾಶ್ ಮಾಡಿದ್ರೆ, ಎಷ್ಟು ಫೇಸ್ ಅಂದರೆ ಡೈಲಿ ಬೆಳಿಗ್ಗೆ ಸಾಯಂಕಾಲ ಮಧ್ಯಾಹ್ನ ಮೂರೊತ್ತು ಕೂಡ ನಾವು ಫೇಸ್ ವಾಶ್ ಮಾಡಿದ್ರು ಕೂಡ ಕಮ್ಮಿ ಅನಿಸಲ್ಲ. ಅಂಥ ಟೈಮಲ್ಲಿ ಈ ಥರದೊಂದು ರೆಮಿಡಿಗಳು ಏನಾದರೂ ಮನೇಲಿ ಯೂಸ್ ಮಾಡ್ತಾಯಿದ್ರೆ ಚೆನ್ನಾಗಿ ಬೇಗ ರಿಸಲ್ಟ್ ಕೊಡುತ್ತೆ, ಅಂದರೆ ಟ್ಯಾನ್ ತೆಗೆಯುತ್ತೆ. ಮನೆಯಲ್ಲೇ ರೆಮಿಡಿ, ಮನೆಯಲ್ಲೇ ಇರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಮುಖನ ಪಳ ಪಳ ಅಂತ ಹೊಳಸ್ಕೋಬೋದು. ಸ್ವಲ್ಪ ನಾನು ಮಸಾಜು ಕೂಡ ಮಾಡಿದ್ದೀನಿ, ಓಕೆನಾ. ನೋಡಿ ಇಲ್ಲೆಲ್ಲ ಆಗ್ಬಿಟ್ಟಿದೆ, ಇಲ್ಲೊಂದು ಚೂರಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿಂದ ನಾನು, ಇವತ್ತೆಷ್ಟು ತಾರೀಕು ಅಂದರೆ 20, ಡೇಟ್ ಬಂದು 20. ಇವತ್ತಿಂದ ನಾನು ಕಂಟಿನ್ಯೂಸ್ ಆಗಿ ನಾನು ಒಂದು ತಿಂಗಳು ನಾನು ಇದನ್ನು ಈ ಒಂದು ನಾನು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊಂಡೆಲ್ಲ ಸ್ಫಟಿಕ ಕಲ್ಲಿನಿಂದ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಂಡು ಈ ಥರ ಅಪ್ಲೈ ಮಾಡ್ಕೊತೀನಿ. ನೋಡೋಣ ಒಂದು ತಿಂಗಳಿಗೆ ಎಷ್ಟು ರಿಸಲ್ಟ್ ಕೊಡುತ್ತೆ ಇದು ಅಂತೇಳಿ, ಓಕೆನಾ. ಇದು ಒಂದು 20 ಮಿನಿಟ್ಸ್ ಇರಲಿ, ಆಮೇಲೆ ವಾಶ್ ಮಾಡಿಕೊಂಡು ಅದನ್ನು ಕೂಡ ರಿವ್ಯೂ ನೋಡೋಣ, ಓಕೆನಾ. ಸಾಕು, ಡೇ ಫುಲ್ಲು ನಾವು ಅಪ್ಲೈ ಮಾಡಿ ನಾವು ಮಲ್ಕೊಳ್ಳೋದಕ್ಕೆ ಆಗೋದಿಲ್ಲಪ್ಪ ಅಂತಂದರೆ 1 ಅವರ್ ಆದ್ರೂ ಇದನ್ನು ಅಪ್ಲೈ ಮಾಡಿ ಖಂಡಿತ ಇದ್ರ ರಿಸಲ್ಟ್ ನೀವು ನೋಡುವಂತ್ರಿ. ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನಾನು ಕೂಡ ಅಬ್ಸರ್ವ್ ಮಾಡಿ ಆ ವಿಡಿಯೋ ನೋಡಿ ಅವರು ಡೈಲಿ ಅಪ್ಲೈ ಮಾಡ್ತಾಯಿದ್ದೀನಿ ನನ್ನ ಮುಖಕ್ಕೆ ಅಂತ ಅವರು ಕೂಡ ಹೇಳ್ಕೊಂಡಿದ್ರು. ಅದನ್ನೆಲ್ಲ ನೋಡಿ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡೋಣ ನನ್ನ ಒಂದು ಮುಖದ ಮೇಲಿರೋ ಬಂಗು ಎಷ್ಟು ಮಟ್ಟಿಗೆ ಹೋಗುತ್ತೆ ಅಂತಲೂ ಕೂಡ, ಓಕೆನಾ. ಈಗ ಒಂದು 20 ಮಿನಿಟ್ಸ್ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಂಡು ಮತ್ತೆ ನಾನು ಸಿಗ್ತೀನಿ, ಓಕೆನಾ. ನೋಡೋಣ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬಂದಿದೆ. ನೋಡೋಣ ಹೆಂಗೆ ಬರುತ್ತೋ ಗೊತ್ತಿಲ್ಲ, ಒಳ್ಳೇದಾಗಿ ಬರ್ಬೋದು ಅಂತ ಅಂದ್ಕೊತೀನಿ. I think ಗೊತ್ತಿಲ್ಲ, ಇಲ್ಲೆಲ್ಲ ಸ್ಪ್ರೆಡ್ ಆಗ್ತಾ ಇತ್ತಲ್ವ, ಹಂಗಾಗಿ ನಾನು ಏನಾದರೂ ಮಾಡಲೇಬೇಕು ಇದಕ್ಕೆ ಅಂತೇಳಿ ಈ ಒಂದು ಸ್ಫಟಿಕ ಕಲ್ಲಿನ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಚೆನ್ನಾಗಾಗ್ಬೋದು, ಬೇರೆಯವ್ರಿಗೆಲ್ಲ ಚೆನ್ನಾಗಾಗಿದೆ ಅಲ್ವಾ, ನನಗೂ ಕೂಡ ಒಳ್ಳೇದಾಗುತ್ತೆ ಇದು ಹಚ್ಚೋದ್ರಿಂದ.
ಕೊಬ್ಬರಿ ಎಣ್ಣೆ ಸ್ಫಟಿಕ ಕಲ್ಲನ್ನ ಏನು ಅಪ್ಲೈ ಮಾಡಿದ್ದೆ ಅಲ್ವಾ, ಇದನ್ನು ನಾನು ಈಗ ವಾಶ್ ಮಾಡ್ಕೊಂಬರ್ತೀನಿ ನೋಡುವ. ಸೋಪ್ ಹಾಕಿ ವಾಶ್ ಮಾಡ್ತೀನಿ. ಯಾಕಂದರೆ ಎಣ್ಣೆ ಜಿಡ್ಡು ಹಂಗೆ ಇದ್ರೆ ಒಂಥರ ಜಿಡ್ಡು ಜಿಡ್ಡು ಅನ್ಸುತ್ತೆ, ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಕಾಣುತ್ತೆ, ಅದು ರಿವ್ಯೂ ಅಷ್ಟು ಚೆನ್ನಾಗಿ ಗೊತ್ತಾಗಲ್ಲ. ಎಣ್ಣೆ ಹಚ್ಚಿರೋದ್ರಿಂದ, ಕೊಬ್ಬರಿ ಎಣ್ಣೆ ಹಚ್ಚಿರೋದ್ರಿಂದ ಅದ್ರ ರಿಸಲ್ಟು ಅಷ್ಟಾಗಿ ಒಂದು ಸ್ವಲ್ಪ ಬ್ಲ್ಯಾಕ್ ಇರುತ್ತೆ. ಯಾವತ್ತೂ ನಾವು ಎಣ್ಣೆ ಹಚ್ತೀವ ತಲೆಗೆ, ಆವಾಗ ಮುಖ ಫುಲ್ ಬ್ಲ್ಯಾಕೇ ಇರುತ್ತೆ. ತಲೆ ಸ್ನಾನ ಮಾಡಿದಾಗಲೇ ಮುಖ ತುಂಬ ಚೆನ್ನಾಗಿ ಪಳ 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 ಹೊಳಿತಾ ಇರುತ್ತೆ. ಯಾಕೆ ಅಂತಂದರೆ ತಲೆಗೆ ನಾವು ಎಣ್ಣೆ ಹಚ್ಚಿರಲ್ಲ. ಅವಾಗ ಎಣ್ಣೆ ಹಚ್ಚಿದ ದಿನ ನೀವು ಎಷ್ಟೇ ವಾಶ್ ಮಾಡಿ ಮುಖನ, ಇಲ್ಲಿ ಹಚ್ಚಿರೋಂಥದ್ದು ಇಲ್ಲಿ ಬ್ಲ್ಯಾಕ್ ತೋರಿಸ್ತಾ ಇರುತ್ತೆ. ಎಷ್ಟೇ ನೀಟಾಗಿ ನೀವು ಒಂದು 10 ಸಲ ಸೋಪ್ ಹಾಕಿದ್ರು ಕೂಡ ಅಷ್ಟು ಚೆನ್ನಾಗಿ ತಲೆ ಸ್ನಾನ ಮಾಡಿದಾಗ ನಾವು ಏನು ಮುಖ ಪಳ ಪಳ ಹೊಳಿಯುತ್ತಲ್ಲ, ಆ ಥರ ಇರಲ್ಲ. ಹಂಗಾಗಿ ಇದ್ರ ರಿವ್ಯೂ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದರೆ ಇದಕ್ಕೆ ಸೋಪ್ ಹಾಕಿ ವಾಶ್ ಮಾಡಬೇಕು. ಸೋಪ್ ಹಾಕಿ ವಾಶ್ ಮಾಡಿಕೊಂಡು ಬಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ತೋರಿಸ್ತೀನಿ ಹೇಗಿದೆ ಅಂತ. ಬನ್ನಿ ಫ್ರೆಂಡ್ಸ್, ಹೇಗೆ ಅನಿಸುತ್ತೆ? ಒಂದ್ಸಲಕ್ಕೆ ಏನಾದರೂ ರಿಸಲ್ಟ್ ಗೊತ್ತಾಗ್ತಾ ಇದೆಯಾ ನೋಡೋಣ. ಒಂದು ವಾರ ಆದರೂ ಬೇಕು ಸ್ವಲ್ಪನಾದರೂ ರಿಸಲ್ಟ್ ಗೊತ್ತಾಗಲಿಕ್ಕೆ. ಇವಾಗ ತಾನೇ ನಾನು ಸ್ನಾನ ಮಾಡ್ಕೊಂಬಂದಿದ್ದೆ, ಮತ್ತೆ ಹೋಗಿ ಮುಖ ತೊಳ್ಕೊಂಡಿದ್ದಾಯಿತು. ಇದು ಎಣ್ಣೆ ಅಪ್ಲೈ ಮಾಡಿರ್ತೀವಲ್ವ, ಅದು ಏನು ಮಾಡಿದ್ರೂ ಹೋಗಲಿಲ್ಲ. ಅದಕ್ಕೆ ನಾನು ಶೀಗೆಕಾಯಿ ಪುಡಿ ಇರುತ್ತಲ್ಲ, ಅದನ್ನು ಹಾಕಿ ಅಪ್ಲೈ ಮಾಡಿ ಎಣ್ಣೆ ಹೋಗಿಸ್ಕೊಂಡಿದ್ದು ಆಯಿತಾ. ಸೋಪ್ ಹಾಕ್ಬೇಕು, ಜಾಸ್ತಿ ಸೋಪ್ ಹಾಕ್ಬೇಕಾಗತ್ತೆ. ಪರವಾಗಿಲ್ಲ, ಹೆಂಗೋ ಬಂಗ್ ಹೋದ್ರೆ ಆಯ್ತಲ್ವ. ಚೂರೇ ಚೂರು ಬೆಳ್ಳು ಕಣ್ಣಂಗೆ ಕಾಣ್ತಾ ಇದೆ, ಗೊತ್ತಿಲ್ಲ, ಹೋಗ್ಬೋದು, ಹೇಳೋದು ಬರಲ್ಲ. ಒಂದು ತಿಂಗಳಾಗಲಿ, ಓಕೆ. ನಾ ಮತ್ತೆ ಇದ್ರ ಬಗ್ಗೆನೇ ನಾನು ವೀಡಿಯೋ ಮಾಡ್ತೀನಿ. ಸ್ಫಟಿಕ ಕಲ್ಲಿಂದ ನಾನು ಒಂದು ತಿಂಗಳು ಒಂದು ತಿಂಗಳು ಮಟ್ಟಿಗೆ ನಾನು ಏನು ಹಚ್ಚಿದ್ದೆ ಅಲ್ವಾ ಸ್ಫಟಿಕ ಕಲ್ಲಿಂದ, ಈ ಥರ ರಿಸಲ್ಟ್ ಬಂದಿದೆ ಅಂತೇಳಿ. ಇದು ಸೆಪ್ಟೆಂಬರ್ 20, ನೆಕ್ಸ್ಟ್ ಬರೋಂಥದ್ದು ಅಕ್ಟೋಬರ್ 20ಗೆ ನಾನು ಇದ್ರ ಬಗ್ಗೆ ವ್ಲಾಗ್ನ ಮಾಡ್ತೀನಿ, ಓಕೆನಾ. ಡೈಲಿ ಅಪ್ಲೈ ಮಾಡಿ ಒಂದು 3 ಅವರ್ಸ್ ಅಂತೂ ಖಂಡಿತ ನನ್ನ ಈ ಬಂಗ್ ಮೇಲೆ ಆ ಒಂದು ಸ್ಫಟಿಕ ಕಲ್ಲನ್ನ ಪೇಸ್ಟ್ನ ಅಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಅಲ್ಲ, ಮಸ್ಟ್ ಆ್ಯಂಡ್ should ನಾನು I should ಮಾಡಲೇಬೇಕು, ಓಕೆನಾ. ನೋಡಿ ಈ ಥರ ರಿಸಲ್ಟ್ ಕೊಟ್ಟಿದೆ. ಪರವಾಗಿಲ್ಲ, ಸ್ವಲ್ಪ ವಾಸಿ ಅನಿಸುತ್ತೆ. ನೋಡೋಣ, ಅಪ್ಲೈ ಮಾಡೋಣ, ಓಕೆನಾ. ಅಪ್ಲೈ ಮಾಡಿದಷ್ಟು ಒಂದು ಜಾಸ್ತಿ ದಿನ ಅಪ್ಲೈ ಮಾಡಿದಷ್ಟು ಅದ್ರ ರಿಸಲ್ಟ್ ಇನ್ನೂ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ, ಒಂದೇ ಸಲ ಗೊತ್ತಾಗೋದಿಲ್ಲ. ನೋಡುವ, ಓಕೆ. ನೋಡಿ ಈ ಥರ ಕಾಣ್ತಾ ಇದೆ, ಹೋಗಿದೆ ಅನ್ನೋ ಒಂದು ಸೂಚನೆ, ಒಂದು ಪಾಯಿಂಟ್ ಅಷ್ಟಾದರೂ ಕಾಣ್ತಾ ಇದೆ. ನನಗೇನೋ ಹಾಗೆ ಅನಿಸ್ತಾ ಇದೆ, ನಿಮಗೆ ಹೇಗೆ ಅನಿಸುತ್ತೋ ಗೊತ್ತಿಲ್ಲ. ನೋಡುವ ಮುಂದಿನ ಒಂದು ಈ ಒಂದು ತಿಂಗಳಿಗೆ ಎಷ್ಟು ಅದು ಕ್ಯೂರ್ ಆಗುತ್ತೆ ಅಂತೇಳಿ, ಓಕೆನಾ. ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಿ ಅಲ್ವಾ ಯಾವ ವಸ್ತುವಿನಿಂದ ನಾನು ಈ ಒಂದು ಬಂಗುನ ಹೋಗಿಸ್ಲಿಕ್ಕೆ ತುಂಬ ಜನ ಟ್ರೈ ಮಾಡಿದ್ದಾರೆ, ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಬಂದಿದೆ. ಅದನ್ನು ನಾನು ಕಣ್ಣಾರೆ ನೋಡಿದ್ದೀನಿ. ಕಣ್ಣಾರೆ ನೋಡಿದ್ದೀನಿ ಅಂದರೆ ರಿಯಲಾಗಿ ನೋಡಿಲ್ಲ, ಯೂಟ್ಯೂಬಲ್ಲೇ ಅವರು ಇವಾಗ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ ಹೇಳಿದ ಮೇಲೆ ಅಲ್ಲಿಂದ ಇಲ್ಲಿವರೆಗೂ ತುಂಬ ಚೆನ್ನಾಗಿ, ತುಂಬ ಚೆನ್ನಾಗಿ ಅದು ಎಲ್ಲ ಕಂಪ್ಲೀಟಾಗಿ ಹೋಗಿದೆ. ಹಾಗಾಗಿ ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಬಂಗು ಏನಾದರೂ ಇತ್ತು ಅಂತಂದರೆ ಇಲ್ಲಿ ಇಲ್ಲಿ ಇರುತ್ತಲ್ವ, ಖಂಡಿತ ನೀವು ಈ ಒಂದು ವಸ್ತುನ ನೀವು ಯೂಸ್ ಮಾಡಿಕೊಂಡು ಬಂಗು ಹೋಗ್ಲಾಡಿಸ್ಲಿಕ್ಕೆ ಟ್ರೈ ಮಾಡಿ, ಓಕೆನಾ? ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇಲ್ಲ ಅಂತಂದರೆ ಒಂದು ತಿಂಗಳ ಕಾಲ ನೀವು ಖಂಡಿತ ವೆಯ್ಟ್ ಮಾಡಿ ನೋಡೋಣ, ಈ ಒಂದು ಬಂಗು ಯಾವ ಥರ ಹೋಗುತ್ತೆ ಹೋಗಲ್ಲ ಅಂತ. ನಾನು ಡೈಲಿ ವ್ಲಾಗ್ ಹಾಕ್ತಾ ಇರ್ತೀನಲ್ವ, ಅದ್ರ ರಿಸಲ್ಟ್ ನೀವೇ ನೋಡ್ಬೋದು. ನಂತರ ನೀವು ಒಂದು ತಿಂಗಳ ನಂತರ ನೀವು ಈ ಒಂದು ಬಂಗು ಹೋದರೆ ಖಂಡಿತ ನೀವು ಸ್ಫಟಿಕ ಕಲ್ಲು ಹಾಗೆ ಕೊಬ್ಬರಿ ಎಣ್ಣೆಯಿಂದ ನೀವು ಈ ಒಂದು ಬಂಗನ್ನ ಹೋಗ್ಲಾಡಿಸ್ಲಿಕ್ಕೆ ಖಂಡಿತ ನೀವು ಟ್ರೈ ಮಾಡ್ಬೋದು, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಒಂದು ಯೂಸ್ಫುಲ್ ಆದ ಒಂದು ಟಿಪ್ ಜೊತೆಗೆ ಅಥವಾ ಒಂದು ರೆಮಿಡಿ ಜೊತೆಗೆ ನಾನು ನಿಮ್ಮ ಮುಂದೆ ಇವತ್ತು ಬಂದಿದ್ದೆ. ಹೇಗಿತ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ದಯವಿಟ್ಟು ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.